I don't ever slow up, no I don't take shit.
ಚಲುವ ಕನ್ನಡ ನಾಡಿನ ಉತ್ತರದ ತುತ್ತ ತುದಿಯಲ್ಲಿರುವ ಕರ್ನಾಟಕದ ಮುಕುಟದಂತಿರುವ ಜಿಲ್ಲೆ ಅಂದ್ರೆ ಅದು ಬೀದರ್. ಸುಪ್ರಸಿದ್ಧ ಬೀದರಿ ಕಲೆಯಿಂದಾಗಿ ಬೀದರ್ ಎಂಬ ಹೆಸರು ಪಡೆದ ಈ ಊರು ಹೆಸರಿಗಷ್ಟೇ ಉತ್ತುಂಗದಲ್ಲಿದೆ. ಆದರೆ ಅಭಿವೃದ್ಧಿಯಲ್ಲಿ ಇನ್ನೂ ತಳಮಟ್ಟದಲ್ಲಿಯೇ ಇದೆ. ಇದಕ್ಕೆ ಇಲ್ಲಿನ ಜನಪ್ರತಿನಿಧಿಗಳ ಸೋಮಾರಿತನ, ಅಸಡ್ಡೆತನವೇ ಕಾರಣ. ಸರಿಸುಮಾರು 60 ವರ್ಷಗಳ ಕಾಲ ಒಂದೇ ಕುಟುಂಬದ ಸುಪರ್ದಿಯಲ್ಲಿ ಅಧಿಕಾರ ಇರುವುದರಿಂದಾಗಿ ಅಭಿವೃದ್ಧಿ ಎಂಬುದೇ ಮರೀಚಿಕೆಯಾದಂತಾಗಿ ಹೋಗಿತ್ತು. ಬೀದರ್ ಜನತೆಯ ಬದುಕಲ್ಲಿ ಭರವಸೆಯ ಬೆಳ್ಳಿ ಬೆಳಕೇನಾದರೂ ಮೂಡಿದಿದ್ರೆ ಅದು ಬಿಜೆಪಿಯ ಭಗವಂತ್ ಖೂಬಾ ಅವರು ಬೀದರ್ನ ಸಂಸದರಾಗಿ ಆಯ್ಕೆಯಾದಾಗಲೇ.
Spitting fast, I could roast, I could gas, think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious, mysterious, because you hide behind a fake exterior, inferior. You know I'll always be a bit superior. Get off of me, this ain't no humble brag.
ಅಲ್ಲಿ ತನಕ ಅಭಿವೃದ್ಧಿ ಅಂದ್ರೆ ಏನು ಅನ್ನೋದ್ರ ಪರಿಕಲ್ಪನೆಯೇ ಗೊತ್ತಿಲ್ಲದ ಜನತೆ Bhagwant Khuba ಅವರು ಸಂಸದರಾದ ನಂತರ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆಯನ್ನೇ ಕಂಡ್ರು.
I want you to hear words, you can say them back. I want you to feel free from the chains at last, and to believe in what you got, it was built to last, yeah.
ಅದರಲ್ಲೂ ಖೂಬಾ ಅವರು ಕೇಂದ್ರ ಸಚಿವರಾದ ನಂತರವಂತೂ ಬೀದರ್ ಸರ್ವತೋಮುಖ ಅಭಿವೃದ್ಧಿಯ ಕಡೆ ಮುಖ ಮಾಡಿತು.
I don't ever slow up, no I don't take shit. I got no love for the fakeness.
ಓಡಾಡೋದಕ್ಕೆ ಸರಿಯಾಗಿ ರಸ್ತೆ ಇಲ್ಲದಿದ್ದ ಜಿಲ್ಲೆಯಲ್ಲಿ ಜನರು ವಿಮಾನದಲ್ಲಿ ತಿರುಗಾಡುವ ಕನಸು ಕಾಣುವಷ್ಟರ ಮಟ್ಟಿಗೆ ಬೀದರ್ ಬೆಳೆದು ನಿಂತಿತು. ಇಡೀ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಜಿಲ್ಲೆ ಎಂದು ಜರೆಯಲ್ಪಡ್ತಾ ಇದ್ದ ಜಿಲ್ಲೆಯನ್ನ ಅಭಿವೃದ್ಧಿಯ ಪಥದೆಡೆಗೆ ಕರೆದುಕೊಂಡು ಹೋಗೋದಿಕ್ಕೆ ಖೂಬಾ ಅವರು ಪಟ್ಟ ಶ್ರಮ ಅಷ್ಟಿಷ್ಟಲ್ಲ. ಅದರಲ್ಲೂ ಬೀದರ್ಗೊಂದು ಸದಸ್ಯರನ್ನಾಗಿ ಆಯ್ಕೆ ಮಾಡ್ತಾರೋ ಅಲ್ಲಿಂದ ಅಭಿವೃದ್ಧಿಯ ಶಕೆ ಆರಂಭವಾಗುತ್ತದೆ. ಮೊದಲನೇದಾಗಿ ಭಗವಂತ ಖೂಬಾ ಅವರು ಬೀದರ್ ಜನತೆಯ ಬಹುದಿನಗಳ ಬೇಡಿಕೆಯಾಗಿದ್ದ ಬೀದರ್ ಕಲಬುರ್ಗಿ ರೈಲ್ವೆ ಲೈನ್ ಸೇರಿದಂತೆ ಅನೇಕ ಜನಪರ ಯೋಜನೆಗಳನ್ನ ಸಾಕಾರಗೊಳಿಸುತ್ತಾರೆ. ನೂರಾರು ಕಿಲೋಮೀಟರ್ ಹೈವೇ ರಸ್ತೆಗಳು ನಿರ್ಮಾಣವಾಗುತ್ತವೆ. ಪಾಸ್ಪೋರ್ಟ್ ಕಚೇರಿ ಬೀದರ್ನಲ್ಲಿ ಆರಂಭವಾಗುತ್ತದೆ. ಜನರ ಮೂಲಭೂತ ಸೌಕರ್ಯಗಳನ್ನ ಪೂರೈಸೋದಕ್ಕೆ ಅನೇಕ ಯೋಜನೆಗಳು ಬರುತ್ತವೆ. ಈ ಎಲ್ಲ ಯೋಜನೆಗಳಿಗಿಂತ ಹೆಚ್ಚಾಗಿ ಭಗವಂತ್ ಖೂಬಾ ಅವರನ್ನ ಕಾಡ್ತಾ ಇದ್ದ ವಿಚಾರ ಅಂದ್ರೆ ಅದು ಬೀದರ್ನ ವಿಮಾನ ನಿಲ್ದಾಣ ಮತ್ತು ಅಲ್ಲಿನ ವಿಮಾನದಲ್ಲಿ ಸಾಮಾನ್ಯ ಜನರ ಪಯಣ.
ಇದಕ್ಕಾಗಿ ಭಗವಂತ ಖೂಬಾ ಹಗಲು ರಾತ್ರಿ ಸತತ ಪ್ರಯತ್ನ ಆರಂಭಿಸ್ತಾರೆ. ಹೈದರಾಬಾದ್ ವಿಮಾನ ನಿಲ್ದಾಣದಿಂದ ಬೀದರ್ ವಿಮಾನ ನಿಲ್ದಾಣ 150 ಕಿಲೋಮೀಟರ್ ಒಳಗೆ ಇರೋದ್ರಿಂದ ಬೀದರ್ನಲ್ಲಿ ಏರ್ಪೋರ್ಟ್ಗೆ ಅವಕಾಶ ಇಲ್ಲ ಅಂತ ಹೈದರಾಬಾದ್ ಜೆಎಂಆರ್ ತಕರಾರು ತೆಗೆಯುತ್ತದೆ. ಇದರಿಂದಾಗಿ ಮತ್ತೆ ಏರ್ಪೋರ್ಟ್ ಕಾಮಗಾರಿ ನೆನೆಗುದಿಗೆ ಬೀಳುತ್ತದೆ. ಖೂಬಾ ಅವರು ಸತತ ಪ್ರಯತ್ನ ಪಡೆಯುತ್ತಲೇ ಇರ್ತಾರೆ. ಹೇಗಿರುವಾಗ 2017ರ ಏಪ್ರಿಲ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಉಡಾನ್ ಯೋಜನೆಯನ್ನ ಜಾರಿಗೆ ತರ್ತಾರೆ. ಉಡೇ ದೇಶ ಕಾ ಆಮ್ ನಾಗರಿಕ ಎಂಬ ಈ ಯೋಜನೆ ದೇಶದ ಸಾಮಾನ್ಯ ಪ್ರಜೆಗಳ ವಿಮಾನ ಪ್ರಯಾಣದ ಕನಸನ್ನು ನನಸಾಗಿಸುವ ಯೋಜನೆ. ಇದು ಜಾರಿಗೆ ಬರ್ತಾ ಇದ್ದ ಹಾಗೆಯೇ ಆಗ ಕೇಂದ್ರ ಸಚಿವರಾಗಿದ್ದ ಭಗವಂತ ಖೂಬಾ ಮೊದಲ ಹಂತದಲ್ಲೇ ಬೀದರ್ ವಿಮಾನ ನಿಲ್ದಾಣವನ್ನ ಈ ಉಡಾನ್ ಯೋಜನೆ ಅಡಿ ಸೇರಿಸಿ ಬಿಡ್ತಾರೆ. ಹಾಗೆಯೇ ಆಗ ಕೇಂದ್ರ ವಿಮಾನಯಾನ ಸಚಿವರಾಗಿದ್ದ ಸುರೇಶ್ ಪ್ರಭು ಹಾಗೂ ವಿಮಾನಯಾನ ರಾಜ್ಯ ಸಚಿವರಾದ ಜಯಂತ್ ಸಿನ್ಹಾ ಅವರನ್ನ ಭೇಟಿಯಾಗಿ ಬೀದರ್ ವಿಮಾನ ನಿಲ್ದಾಣ ಉಡಾನ್ ಯೋಜನೆ ಅಡಿ ಸೇರಿರುವುದರಿಂದ ಹೈದರಾಬಾದ್ ಎಚ್ಎಎಲ್ನವರು ಸಲ್ಲಿಸಿರುವಂತಹ ಆಕ್ಷೇಪಣೆಯನ್ನ ವಾಪಸ್ ಪಡೆಯುವಂತೆ ಒತ್ತಾಯಿಸುತ್ತಾರೆ. ತದನಂತರ ನಾಗರಿಕ ವಿಮಾನಯಾನ ಖಾತೆಯ ಅಧಿಕಾರಿಗಳಾದ ಮುಖ್ಯ ಕಾರ್ಯದರ್ಶಿ ಉಷಾ ಪೋಡಿ ಹಾಗೂ ಎಚ್ಎಎಲ್ ರಾಜೇಶ್ ಅರೋರಾ ಅವರನ್ನ ಭೇಟಿಯಾಗಿ ಯೋಜನೆಯ ಬಗ್ಗೆ ಸಂಪೂರ್ಣವಾಗಿ ಚರ್ಚಿಸಿ ಅಗತ್ಯವಿರುವ ಎಲ್ಲ ದಾಖಲೆಗಳನ್ನ ಒದಗಿಸ್ತಾರೆ. ಇದು ನಮ್ಮ ಜನತೆಯ ಬಹುದಿನಗಳ ಕನಸು, ಇದಕ್ಕೆ ಯಾವುದೇ ಅಡೆತಡೆ ಬರಬಾರದು ಅಂತ ತಿಳಿಸ್ತಾರೆ. ತದನಂತರ 2019ರ ಡಿಸೆಂಬರ್ 16ರಂದು ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು, ಏರ್ಪೋರ್ಟ್ ಅಧಿಕಾರಿಗಳು, ಎಸ್ಪಿ, ಎಚ್ಎಎಲ್ ಅಧಿಕಾರಿಗಳು, ಲೋಕೋಪಯೋಗಿ ಅಧಿಕಾರಿಗಳು ಎಲ್ಲರ ಜೊತೆ ಸಭೆ ನಡೆಸಿ 2020ರ ಜನವರಿ 26ಕ್ಕೆ ಮತ್ತೊಮ್ಮೆ ಏರ್ಪೋರ್ಟ್ ಪ್ರಾರಂಭದ ಪೂರ್ವ ಸಿದ್ಧತಾ ಸಭೆ ನಡೆಸ್ತಾರೆ. ಹೀಗೆ ಛಲ ಬಿಡದ ಭಗೀರಥನಂತೆ ಶ್ರಮ ವಹಿಸಿ ಹೈದರಾಬಾದ್ ಎಚ್ಎಎಲ್ನವರಿಂದ ಎನ್ಒಸಿಯನ್ನ ಪಡೆದುಕೊಳ್ತಾರೆ. 2020ರ ಫೆಬ್ರವರಿ 7ರಂದು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರಿಂದ ಬೀದರ್ ವಿಮಾನ ನಿಲ್ದಾಣವನ್ನ ವಿದ್ಯುಕ್ತವಾಗಿ ಉದ್ಘಾಟನೆಗೊಂಡು ಕರ್ನಾಟಕದ ಮುಕುಟದಂತಿರುವಂತಹ ಬೀದರ್ ನಭೋಮಂಡಲದಲ್ಲಿ ಲೋಹದ ಹಕ್ಕಿಗಳು ಹಾರಾಡತೊಡಗುತ್ತವೆ. ಅಲ್ಲಿಗೆ ಬೀದರ್ ಜನತೆಯ ಕಣ್ಣಿಗೆ ಖೂಬಾ ಸಾಹೇಬ್ರು ಸಾಕ್ಷಾತ್ ಭಗವಂತನಂತೆಯೇ ಕಾಣ್ತಾರೆ.
ಮುಖ್ಯಮಂತ್ರಿಗಳೇ, ಇವತ್ತು ನಿಜವಾಗ್ಲೂ ನಾವು ಹೇಳ್ತೀವಿ, ಬೀದರ್ ಜನತೆ ಪ್ರತಿಯೊಬ್ಬರ ಕಣ್ಣಲ್ಲಿ ಒಂದು ಆನಂದದ ಎದ್ದು ಕಾಣ್ತಾ ಇದೆ ಅನ್ನುವಂಥದ್ದನ್ನ ತಾವು ಗಮನಿಸಿರ್ಬೋದು ಅನ್ನೋಂಥದ್ದನ್ನ ನಾನು ತಿಳ್ಕೊಂಡಿದ್ದೀನಿ. ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಎಷ್ಟು ಪ್ರತಿಯೊಬ್ಬ ನಾಗರಿಕ ಎಷ್ಟು ಆನಂದ ವ್ಯಕ್ತಪಡಿಸಿದ್ದಾರೆ ಅಂದ್ರೆ, ನಮ್ಮ ಕಲ್ಪನೆಗೆ ಮೀರಿ ಬೀದರಿನ ಜನತೆ ಈ ಕನಸನ್ನ ನನಸಾಗಿದೆ ಅನ್ನುವಂಥದ್ದನ್ನ ಬಾರ್ ಬಾರ್ ತಮ್ಮ ಅಭಿವ್ಯಕ್ತಿಗಳನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೆ ನಿಮ್ಮಂತೆ ಧೀಮಂತ ನಾಯಕರಾದಂತ ದೇಶದ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರತಿಯೊಬ್ಬ ಬಡವನು ಕೂಡ ವಿಮಾನದಲ್ಲಿ ಪ್ರಯಾಣ ಮಾಡಬೇಕು ಅನ್ನುವಂತ ಕನಸನ್ನ ಹೊತ್ತಿ ಉಡಾನ್ ಯೋಜನೆಯನ್ನು ತಂದಿದ್ದ ಕಾರಣಕ್ಕಾಗಿ 2017ರಲ್ಲಿ ಪ್ರಥಮ ಬಾರಿಗೆ ಮೊದಲನೇ ಲಿಸ್ಟಿನಲ್ಲಿ ಬೀದರವನ್ನ ಉಡಾನ್ ಯೋಜನೆಯಲ್ಲಿ ಸೇರಿಸಿದ ಕಾರಣಕ್ಕಾಗಿ ಎಲ್ಲ ಅಡೆತಡೆಗಳು, GMRನ ಅಡೆತಡೆಗಳನ್ನ ಎಲ್ಲ ನಿವಾರಣೆ ಆಗಿ ಇವತ್ತು ಎಲ್ಲರ ಒಂದು ಸಹಕಾರದಿಂದ 2008ರಲ್ಲಿ ನೀವು ಕನಸು ಕಂಡಿದ್ರು, ನಿಮ್ಮ ಕೈನಿಂದನೇ ಗೊತ್ತಾ, ನಿಮ್ಮ ಅಮೃತ ಹಸ್ತದಿಂದನೇ ಗೊತ್ತಾ, ಬೀದರ್ನ ವಿಮಾನ ನಿಲ್ದಾಣವನ್ನು ಇವತ್ತು ಪ್ರಾರಂಭಗೊಳ್ತಿದೆ. ಅದಕ್ಕೆ ಬೀದರ ಜನತೆಯಿಂದ ನಿಮಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು, ಧನ್ಯವಾದಗಳು ಹೇಳ್ತೀನಿ ಮುಖ್ಯಮಂತ್ರಿಗಳು.
ಇವತ್ತು ಬೀದರ್ ವಿಮಾನ ನಿಲ್ದಾಣ, ವಿಮಾನ ಹಾರಾಟದ ಬಗ್ಗೆ ಕೆಲವರು ಸಿಕ್ಕಾಪಟ್ಟೆ ಮಾತಾಡಿ ಎಲ್ಲಾ ಕ್ರೆಡಿಟು ತಮ್ಮದೇ ಅಂತ ತಮ್ಮ ಭುಜ ತಾವೇ ತಟ್ಕೊಳ್ಬಹುದು. ಆದರೆ ಬೀದರ್ ಜನತೆಗೆ ನಿಜವಾದ ಹೀರೋ ಯಾರು ಅನ್ನುವ ಸತ್ಯ ದೃಢವಾಗಿ ಗೊತ್ತಿದೆ. News bureau, Public Power News, Bengaluru.